ಅಂತಕ್ಕಂಥ ತೃಪ್ತಿ ನನಗಿದೆ. ಇಲ್ಲಿ ನಗರ ಪ್ರದೇಶದಲ್ಲಿ ಮಣಿಪಾಲ, ಉಡುಪಿಯಲ್ಲಿ ದಾನಿಗಳು ಮುಂದೆ ಬರ್ತಾರೆ ಕಟ್ಲಿಕ್ಕೆ. ಭಾರದ್ವಾಜ್ ಅವರು ಮುಂದೆ ಬರ್ತಾರೆ, ದಿನೇಶ್ ಪ್ರಭುಗಳು ಮುಂದೆ ಬರ್ತಾರೆ.
ನೀರಜ್
ಆದರೆ ನೀವು ಗ್ರಾಮಾಂತರ ಪ್ರದೇಶಕ್ಕೆ ಹೋದರೆ ಪಾಪ ಅಲ್ಲಿ ರಿಕ್ಷಾ ನಿಲ್ದಾಣ ಕಟ್ಕೊಡೋರು ಯಾರಿಲ್ಲ.
ಮುಲ್ತುರ್ದು ಮುಲ್ತುರ್ದು ಗೆಪ್ಪುಲೆ ಸ್ಟ್ರೈಟ್.
ಅದಕ್ಕೆ ನಾನು ಒಂದ್ಸಲ ನನ್ನ ಎಮ್ ಎಲ್ ಎ ಫಂಡ್ನಲ್ಲಿ ಹದಿನೆಂಟೂವರೆ ಲಕ್ಷ ರೂಪಾಯಿ ಬೇರೆ ಬೇರೆ ಕಡೆಯಲ್ಲಿ ರಿಕ್ಷಾ ನಿಲ್ದಾಣ ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿದ್ದೆ. ಆಗ ಡಿ ಸಿ ಅವರು ಹೇಳಿದರು, ಎಮ್ ಎಲ್ ಎ ಫಂಡ್ನಲ್ಲಿ ರಿಕ್ಷಾ ನಿಲ್ದಾಣ ಕೊಡಲಿಕ್ಕೆ ಅವಕಾಶ ಇಲ್ಲ ಅಂತ ರಿಜೆಕ್ಟ್ ಮಾಡಿದ್ರು. ನಾನು ಹಠ ಬಿದ್ದು ನಮ್ಮ ಸರ್ಕಾರದ ಮಂತ್ರಿಗಳ ಹತ್ರ, ಅಧಿಕಾರಿಗಳ ಹತ್ರ ಹೋರಾಟ ಮಾಡಿ ಈಗ ನಮ್ಮ ಸರ್ಕಾರ ಒಂದು ತೀರ್ಮಾನ ಮಾಡಿದೆ. ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ರಿಕ್ಷಾ ನಿಲ್ದಾಣ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅಲ್ಲಿಗೆ ಎಮ್ ಎಲ್ ಎ ಮತ್ತು ಎಮ್ ಎಲ್ ಸಿ ಫಂಡನ್ನು ಕೊಡ್ಬೋದು ಎಂಬತಕ್ಕಂಥ ಒಂದು ಆದೇಶವನ್ನು ಹೊರಡಿಸುವಲ್ಲಿ ಬಾಕಿ ಎಮ್ ಎಲ್ ಎಗಳಿಗೆ ಅದು ಯಾರು ಮಾಡಿದಂತಲೇ ಗೊತ್ತಿಲ್ಲ.
ಇಂಚ ಮುಲ್ಪ ಇಂಚ.
ನಿಜವಾಗಿ ನಾನು ಅದಕ್ಕೆ ಹೋರಾಟ ಮಾಡಿ ಮಾಡಿಸಿದ್ದೇನೆ. ಈ ಸಲದ ನನ್ನ ಎಮ್ ಎಲ್ ಎ ಫಂಡ್ನಲ್ಲಿ ಕೂಡ ಎಲ್ಲೆಲ್ಲಿ ರಿಕ್ಷಾ ನಿಲ್ದಾಣಕ್ಕೆ ಬೇಡಿಕೆಗಳು ಬಂದಿದೆ, ಎಲ್ಲಿ ದಾನಿಗಳು ಮುಂದೆ ಬರುವುದಿಲ್ಲ ಅಂಥ ಜಾಗದಲ್ಲಿ ನಾನು ಅದಕ್ಕೆ ಅವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದೇನೆ ಅಂತಕ್ಕಂಥ ಮಾತನ್ನ ಮೊಟ್ಟ ಮೊದಲದಾಗಿ ನಿಮಗೆ ತಿಳಿಸ ಬಯಸ್ತೇನೆ. ಇದು ಮಾಡೋ ಉದ್ದೇಶ ಏನು ಅಂದ್ರೆ, ಆಟೋ ರಿಕ್ಷಾ ಚಾಲಕರು ಮತ್ತು ಮಾಲಕರು ವಿಶೇಷವಾಗಿ ಜನಸೇವೆ ಮಾಡೋದ್ರಿಂದ ಇಪ್ಪತ್ನಾಲ್ಕು ಗಂಟೆ ಜನರ ಸೇವೆಗೆ ಸಿಗುವುದಾದ್ರೆ ಯಾರಾದ್ರೂ ಇದ್ರೆ ಅದು ಆಟೋ ರಿಕ್ಷಾ ಚಾಲಕರು ಮಾಲಕರು. ಎಲ್ಲಿಯಾದ್ರೂ ಆಕ್ಸಿಡೆಂಟ್ ಆದ್ರೆ ರಸ್ತೆಯಲ್ಲಿ ತಕ್ಷಣಕ್ಕೆ ಆಸ್ಪತ್ರೆಗೆ ಸೇರಿಸೋ ಕೆಲಸ ಯಾರಾದ್ರೂ ಮಾಡ್ತಾ ಇದ್ರೆ ಅದು ಆಟೋ ರಿಕ್ಷಾ ಚಾಲಕರು ಮಾಲಕರು. ಈಗ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ, ಯಾರು ತಂದು ಆಸ್ಪತ್ರೆಗೆ ಸೇರಿಸ್ತಾರೆ ಅವರ ಮೇಲೆ ಕೇಸ್ ಹಾಕುವುದಲ್ಲ, ಅವರಿಗೆ ಬಹುಮಾನ ಕೊಡಬೇಕು ಅಂತಕ್ಕಂಥ ಒಂದು ಆದೇಶವನ್ನ ಮಾಡಿದೆ. ಮತ್ತೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಒಂದು ಇನ್ನೊಂದು ಕಾರ್ಯಕ್ರಮ ಮಾಡಿದೆ. ಕೆಲವೊಂದು ಆಸ್ಪತ್ರೆಗಳಲ್ಲಿ ಹರೀಶ್ ಯೋಜನೆ ಅಂತಕ್ಕಂಥ, ಹರೀಶ್ ಸುರಕ್ಷಾ ಯೋಜನೆ ಅಂತಕ್ಕಂಥ ಯೋಜನೆಯಲ್ಲಿ ಯಾರೇ ಆಕ್ಸಿಡೆಂಟ್ ಆಗಿ ಕೆಲವೊಂದು ಆಸ್ಪತ್ರೆಗಳಿಗೆ ಸೇರಿದಾಗ, ಅದು ಹೈಟೆಕ್ ಹಾಸ್ಪಿಟಲ್ ಇರ್ಬೋದು, ಮಣಿಪಾಲ್ ಆಸ್ಪತ್ರೆ ಇರ್ಬೋದು, ಮೊದಲ ಮೂರು ದಿವಸದ ಇಪ್ಪತ್ ಅಣ್ಣ ಡೆಪೋರ್ ಲಗಡಿ ಮೊದಲ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ಸಂಪೂರ್ಣ ಉಚಿತವಾಗಿ ಅವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡಿದೆ. ಹಾಗಾಗಿ ಯಾರಾದ್ರೂ ಬಿದ್ದರೆ, ಯಾರಾದ್ರೂ ಆಕ್ಸಿಡೆಂಟ್ ಆದ್ರೆ ಅವ್ರನ್ನ ಆಸ್ಪತ್ರೆಗೆ ಸೇರಿದಾಗ ಅವ್ರ ಹತ್ರ ಮು ಯಾರಂತ ಅಡ್ರೆಸ್ ಗೊತ್ತಿರೋದಿಲ್ಲ, ಅವ್ರ ಹತ್ರ ದುಡ್ಡಿರೋದಿಲ್ಲ, ಕರ್ಕೊಂಡು ಹೋದವ್ರ ಹತ್ರ ದುಡ್ಡು ಕೇಳುವಂಥ ಆಸ್ಪತ್ರೆಗಳಿದೆ. ಸೊ ಇದನ್ನೆಲ್ಲ ತಪ್ಪಿಸಬೇಕು ಅಂತ, ಅವರಿಗೆ ದುಡ್ಡಿಲ್ಲದೆ ಅವರಿಗೆ ಚಿಕಿತ್ಸೆ ನೀಡದಿರಬಾರ್ದು ಎಂಬತಕ್ಕಂಥ ದೃಷ್ಟಿಯಿಂದ ಅವರನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗಾಗಿ ಅವರ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚನ್ನ, ಮೊದಲ ಎರಡು ಮೂರು ದಿವಸದ ಖರ್ಚನ್ನ ಸರ್ಕಾರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ಬಹಳ ಸಂತೋಷದಿಂದ ಹೇಳಬೇಕಾಗ್ತದೆ. ಇವತ್ತು ವಿಶೇಷವಾಗಿ ನನ್ನನ್ನು ತಾವೆಲ್ಲರೂ ನನ್ನ ಶಾಸಕರನ್ನಾಗಿ ಆಯ್ಕೆ ಮಾಡಿದ ಮೇಲೆ ನಿರಂತರವಾಗಿ ನಾನು ಅಭಿವೃದ್ಧಿ ಕೆಲಸಗಳನ್ನು ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ, ಮುಖ್ಯಮಂತ್ರಿಗಳ ಆಶೀರ್ವಾದದಿಂದ ಮಾಡ್ತಾ ಬಂದಿದ್ದೇನೆ. ವಿಶೇಷವಾಗಿ ರಸ್ತೆಯನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ನಾನು ವಿಶೇಷ ಒಂದು ಮುತುವರ್ಜಿಯನ್ನು ವಹಿಸಿದ್ದೇನೆ. ಪ್ರಾಯಶಃ ನಮ್ಮ ರಸ್ತೆಗಳು ನಾನು ಶಾಸಕನಾಗೋ ಮೊದಲು ಹೇಗಿತ್ತು, ಈಗ ನಾನು ಶಾಸಕನಾದ ಮೇಲೆ ಹೇಗಿದೆ ಅಂತ ನನಗೆ ಯಾರಾದರೂ ಸಾಕ್ಷಿ ನುಡಿಬೇಕಿದ್ರೆ ಅದು ಆಟೋ ರಿಕ್ಷಾ ಚಾಲಕರು ಮಾಲಕರೇ ಸಾಕ್ಷಿ ನುಡಿಬೇಕು. ಯಾಕಂದ್ರೆ ಹಳ್ಳಿ ಹಳ್ಳಿಗೆ, ಪೇಟೆ ಪೇಟೆಗೆ, ಓಣಿ ಓಣಿಯಲ್ಲಿ ಹೋಗುವಂಥವ್ರು ನೀವು. ಹಾಗಾಗಿ ನಾನು ಯಾವಾಗ ಆಟೋ ರಿಕ್ಷಾ ಚಾಲಕರ ಮಾಲಕರಿಂದ ರಸ್ತೆ ರಿಪೇರ್ ಆಗಬೇಕು ಅಂತ ಅರ್ಜಿ ಬರ್ತದೆ, ಅದಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇನೆ. ಯಾಕಂದ್ರೆ ಅವರ ಬಾಯಿಗೆ ಬಿದ್ದರೆ ಮತ್ತೆ ನನಗೆ ಉಳಿಗಾಲ ಇಲ್ಲ. ಇವತ್ತು ರಾಜಕೀಯದಲ್ಲಿ ನಮಗೆ ಗೆಲುವು ಅಥವಾ ಸೋಲು ಆಗುವುದಿದ್ರೆ ಅದು ಆಟೋ ರಿಕ್ಷಾ ಡ್ರೈವರ್ಸ್ನಿಂದ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ನೆನಪಿನಲ್ಲಿ ಇಟ್ಕೊಂಡಿದ್ದೇನೆ. ಯಾಕಂದ್ರೆ ನೀವು ಗಿರಾಕಿಯನ್ನು ಹೊರ ಹಿಂದೆ ಕೂತ್ಕೊಳ್ಸಿ ನಮಗೆಲ್ಲ ಬೈತಾ ಹೋದ್ರೆ ಅವ್ರು ಓಟ್ ಹಾಕುವವರು ಕೂಡ ಓಟ್ ಹಾಕುವುದಿಲ್ಲ. ಅದೇ ನೀವು ನಮ್ಮನ್ನ ಹೊಗಳ್ತಾ ಹೋದ್ರೆ ಓಟ್ ಹಾಕದವರು ಕೂಡ ನಮಗೆ ಓಟ್ ಹಾಕ್ತಾರೆ. ಹಾಗಾಗಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ನಿಮ್ಮ ಹತ್ರ ನಿಷ್ಠುರ ಮಾಡ್ಕೊಳ್ಬಾರ್ದು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ ನಿಮ್ದು ಯಾವ ಬೇಡಿಕೆ ಬಂದರೂ ಎಸ್ ಅಂತ ಹೇಳುವಂತ ಒಂದು ಅಭ್ಯಾಸವನ್ನ ನಾನು ಮಾಡ್ಕೊಂಡು ಬಂದಿದ್ದೇನೆ ಎಂಬತಕ್ಕಂಥ ಮಾತನ್ನು ಹೇಳಿ, ವಿಶೇಷವಾಗಿ ಇವತ್ತು ಇಬ್ರು ದಾನಿಗಳು, ನಮ್ಮ ಭಾರದ್ವಾಜ್ ಅವರು ಅನೇಕ ಕಡೆಗಳಲ್ಲಿ ಅನೇಕ ಕಡೆಗಳಲ್ಲಿ ಆಟೋ ರಿಕ್ಷಾ ನಿಲ್ದಾಣಗಳನ್ನು ನಿರ್ಮಿಸಿ ಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾದಂಥ ಅಭಿನಂದನೆಯನ್ನು ನಿಮ್ಮೆಲ್ಲರ ಪರವಾಗಿ ನಾನು ಭಾರದ್ವಾಜ್ ಅವರಿಗೆ ನೀಡ ಬಯಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ದಿನೇಶ್ ಪ್ರಭು ಅವರು, ಮನೀಶ್ ಸರ್ವಿಸ್ ಅಪಾರ್ಟ್ಮೆಂಟ್ಸ್ ನಡೆಸುವಂಥವರು ಇವತ್ತು ಅಲ್ಲಿ ಕೂಡ ಆಟೋ ರಿಕ್ಷಾ ನಿಲ್ದಾಣವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿ ನಾನು ವಿಶೇಷವಾದ ಕೃತಜ್ಞತೆಯನ್ನ ಸಲ್ಲಿಕೆ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ, ಲತಾ ಆನಂದ್ ಶೇರಿಗಾರರು ಆಟೋ ರಿಕ್ಷಾ ನಿಲ್ದಾಣ ಆಗಬೇಕು ಅಂತ ಅವರು ಮತ್ತೆ ಅವರ ಯಜಮಾನರು ಆ ಆನಂದ ಶೇರಿಗಾರ್ ಎಲ್ಲಿದ್ದಾರೆ? ಅವ್ರು ಕಾಣ್ಲಿಕ್ಕೆ ಸಿಗೋದಿಲ್ಲಪ್ಪ, ಹಿಂದೆ ಇದ್ದು ಕೆಲಸ ಮಾಡ್ತಕ್ಕಂಥವ್ರು. ಅವರಿಬ್ಬರಿಗೂ ಕೂಡ ನಾನು ವಿಶೇಷವಾದ ಅಭಿನಂದನೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದೇನೆ. ಇನ್ನು ಮುಂದಕ್ಕೆ ಕೂಡ ಎಲ್ಲೆಲ್ಲಿ ಆಟೋ ನಿಲ್ದಾಣಗಳಾಗಬೇಕು, ನಾನು ಮಣಿಪಾಲ ಯೂನಿವರ್ಸಿಟಿ ಅವ್ರ ಹತ್ರ ಮಾತಾಡಿಸಿ ಅಲ್ಲಿ ಕೆ ಎಂ ಸಿ ಹತ್ರ ಒಂದು ಆಟೋ ರಿಕ್ಷಾ ನಿಲ್ದಾಣ, ಈಗ ಕಾಮತ್ ಅಲ್ಲಿ ಕೂಡ ರಿಕ್ಷಾ ನಿಲ್ದಾಣವನ್ನು ಮಾಡಿಸಿ, ಹೆಚ್ಚಿನ ಅಂಶ ಒಂದು ರಿಕ್ಷಾ ನಿಲ್ದಾಣವನ್ನು ಉದ್ಘಾಟನೆ ಮಾಡಲಿಕ್ಕೆ ಡಾಕ್ಟರ್ ರಾಮದಾಸ್ ಪೈಗಳೇ ಬಂದಿದ್ದಾರಂತಾದ್ರೆ ಇದಕ್ಕಿಂತ ದೊಡ್ಡ ನಮ್ಮ ರಿಕ್ಷಾ ಚಾಲಕರ ಮಾಲಕರ ಒಂದು ಶಕ್ತಿ ಎಷ್ಟು ಎಂಬುದನ್ನ ತೋರಿಸ್ತದೆ. ಹಾಗಾಗಿ ಅವರಿಂದ ಕೂಡ ರಿಕ್ಷಾ ನಿಲ್ದಾಣವನ್ನ ನಿರ್ಮಿಸುವಂತ ಕೆಲಸವನ್ನ ನಾವು ಮಾಡಿದ್ದೇವೆ ಎಂಬತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಅಧಿಕಾರಿಗಳಿಂದ, ಪೊಲೀಸ್ ಇಲಾಖೆ ಇರ್ಬೋದು, ಆರ್ ಟಿ ಒಗಳಿಂದ ಆಗಿರ್ಬೋದು, ನಿಮಗೆ ಯಾವುದೇ ನ್ಯಾಯಯುತವಾಗಿ ತೊಂದರೆಗಳಾಗದಾಗೆ, ಮತ್ತೆ ನೀವೆಲ್ಲ ಲೈಸೆನ್ಸ್ ಇಟ್ಕೊಳ್ಳದೆ, ಮತ್ತೆ ಯೂನಿಫಾರ್ಮ್ ಹಾಕದೆ ಅದೆಲ್ಲ ಹೋದ್ರೆ ಕೇಸ್ ಕೊಡ್ತೀರಾ? ಆ ಏನು ಯೂನಿಫಾರ್ಮ್ ಹಾಕ್ತಾರಾ? ನೀವು ಕೇಸ್ ಕೊಡೋದಿಲ್ಲ. ಹ್ಮ್ ಸೊ ಪೊಲೀಸ್ ಇಲಾಖೆ, ಆರ್ ಟಿ ಒ ಇಲಾಖೆ ಯಾವತ್ತೂ ಕೂಡ ನಿಮ್ಮ ರಕ್ಷಣೆಗಾಗಿ ಇರುವಂತೆ ನಾನು ನೋಡ್ಕೊಳ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಆದರೆ ನೀವು ಯಾವುದೇ ತಪ್ಪನ್ನ ಮಾಡಬಾರ್ದು. ತಪ್ಪು ಮಾಡಿ ಮತ್ತೆ ರಕ್ಷಣೆ ಕೇಳಬಾರ್ದು. ನೀವು ತಪ್ಪು ಮಾಡದೆ ಪೊಲೀಸರು ಮತ್ತೆ ಆರ್ ಟಿ ಅವರು ತಪ್ಪು ಮಾಡಿದ್ರೆ ಖಂಡಿತವಾಗಿಯೂ ನಾನು ಅದನ್ನು ಸಹಿಸುವುದಿಲ್ಲ ಅಂತಕ್ಕಂಥ ಮಾತು. ಸುದರ್ಶನ್ ಅಂತ ಪಾಪದಾರ ಒಂದು ಜೋರುಲ್ಲರ ಪಾಪೋಲರ
ಮಸ್ತ್ ಪಾಪದ ಆರ್ ಮಸ್ತ್ ಪಾಪದಾರ ಸರ್.
ಜೋರುಲ್ಲರ ಪಾಪೋಲರ ಮೀಡಿಯಮ
ಆರ್ ಮಸ್ತ್ ಪಾಪದಾರ ಆರ್ ಆರ್ ಮಸ್ತ್ ಪಾಪ.
ಆ ಯಾರೇ ಪಾಡ್ಪಾದಿನರೇನು ಮಣಿಪಾಲ ಪಾಪದಾರಿ ಉಪ್ಪಾಡು ಬಂದು ಪಾಡ್ಪಾದಿ. ಹಾಗಾಗಿ ನಮ್ಮ ಆಟೋ ರಿಕ್ಷಾ ಮಾಲಕರ ಹತ್ರ, ಚಾಲಕರ ಹತ್ರ ನನ್ನ ಎರಡು ಮನವಿ, ನಿಮ್ಮಲ್ಲಿ ಮಾನವೀಯತೆ ಇರಬೇಕು. ನಿಮ್ಮ ಹಿಂದೆ ಕೂತ್ಕೊಂಡವರು ಗಿರಾಕಿಗಳಲ್ಲ, ಅವರು ನಮ್ಮ ಪಾಲಿಗೆ ರಾಜರು ಎಂಬತಕ್ಕಂಥ ಭಾವ ನಿಮಗೆ ಬರಬೇಕು. ಯಾಕಂದ್ರೆ ಮಹಾತ್ಮ ಗಾಂಧಿ ಒಂದು ಮಾತು ಹೇಳಿದ್ದಾರೆ, ಕಸ್ಟಮರ್ is the king ಅಂತ. ನಮ್ಮ ಗ್ರಾಹಕರು ಯಾರಿರ್ತಾರೆ, ಗಿರಾಕಿಗಳು ಯಾರಿರ್ತಾರೆ, ಅವರು ರಾಜರಿಗೆ ಸಮಾನ ಅಂತ ಮಹಾತ್ಮ ಗಾಂಧಿ ಹೇಳಿದ್ದಾರೆ. ಗ್ರಾಹಕರೇ ಇಲ್ದಿದ್ರೆ ನೀವೇನ್ ಮಾಡ್ತೀರಿ? ಗ್ರಾಚಾರ ಕಟ್ಕೊಂಡು ಇಡ್ಬೇಕಾಗ್ತದೆ. ಹಾಗಾಗಿ ಗ್ರಾಹಕರು ಅತಿ ಮುಖ್ಯ. ಅವ್ರನ್ನ ಅತ್ಯಂತ ಗೌರವದಿಂದ ಕಾಣಬೇಕು, ಅತ್ಯಂತ ಸೌಜನ್ಯದಿಂದ ಕಾಣಬೇಕು. ವಿಶೇಷವಾಗಿ ಬೇರೆ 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 ದೇಶಗಳು, ಬೇರೆ ಬೇರೆ ರಾಜ್ಯದ ಮಕ್ಕಳಲ್ಲಿ ವಿದ್ಯಾಭ್ಯಾಸಕ್ಕೆ ಬರ್ತಾರೆ. ಅವರು ನಿಮ್ಮ ಬಗ್ಗೆ ಅವರವರ ಊರಿನಲ್ಲಿ ಹೋಗಿ ಹೇಳಬೇಕು, ಮಣಿಪಾಲದ ರಿಕ್ಷಾದವರಷ್ಟು ಒಳ್ಳೆಯ ಜನ ಪ್ರಪಂಚದಲ್ಲಿ ಇಲ್ಲ ಎಂಬತಕ್ಕಂಥ ಮಾತು ನಿಮಗೆ ಬೇರೆ ಬೇರೆ ಊರಿನಲ್ಲಿ ನಿಮ್ಮ ಬಗ್ಗೆ ಪ್ರಚಾರ ಆಗಬೇಕು. ಹಾಗಾಗಿ ಉತ್ತಮ ಸೇವೆಯನ್ನು ಕೊಡಿ. ಯಾರಿಗಾದರೂ ಆಕ್ಸಿಡೆಂಟ್ ಆದಾಗ ತಕ್ಷಣ ಅವರನ್ನು ಆಸ್ಪತ್ರೆಗೆ ಸೇರಿಸುವಂಥ ಮೂಲಕ ಅವರಿಗೆ ಜೀವದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಸ್ವಲ್ಪ ಬ್ಲಡ್ ಡೊನೇಷನ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ಕೊಳ್ಳಿ. ಮತ್ತು ಲೋಕಕ್ಕೆ ಹಿತ ಆಗುವಂಥ ಕೆಲಸವನ್ನು ಮಾಡಿ. ಆವಾಗ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳಿಗೆ ದೇವರು ಅನುಗ್ರಹ ಮಾಡ್ತಾರೆ. ಆ ಪುಣ್ಯದ ಫಲ ನಿಮ್ಮ ಮಕ್ಕಳಿಗೆ ಸಿಗುತ್ತೆ. ಆ ಮಕ್ಕಳಿಗೆ ಉತ್ತಮವಾದಂಥ ವಿದ್ಯಾಭ್ಯಾಸ ಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ.